ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರೋಣೂರು ಕ್ರಾಸ್ನಲ್ಲಿರುವ ವಿಷನ್ ಇಂಡಿಯನ್ ಪಬ್ಲಿಕ್ ಸ್ಕೂಲಿನ ಅರ್ಜುನ್ ಎಂಬ ವಿದ್ಯಾರ್ಥಿ ಜೆಇಇ ಮೇನ್ಸ್ನಲ್ಲಿ ಹಾಗೂ ಜೆಇಇ ಅಡ್ವಾನ್ಸ್ನಲ್ಲಿ ಐಐಟಿ ಬಾಂಬೆ ಯೂನಿವರ್ಸಿಟಿಯಲ್ಲಿ ಸೀಟ್ ಪಡೆದಿದ್ದು, ಈ ವಿದ್ಯಾರ್ಥಿ ದೇಶಕ್ಕೆ ಜೆಇಇ ಮೇನ್ಸ್ನಲ್ಲಿ ನಾಲ್ಕನೇ ರಾಂಕ್ ಹಾಗೂ ಜೆಇಇ ಅಡ್ವಾನ್ಸ್ನಲ್ಲಿ ದೇಶಕ್ಕೆ ಹನ್ನೊಂದನೇ ರಾಂಕ್ ಪಡೆದಿದ್ದು, ಅರ್ಜುನ್ ಅವರಿಗೆ ಇಂದು ವಿಐಪಿ ಶಾಲೆಯ ಆವರಣದಲ್ಲಿ ಶಾಲೆಯ ವತಿಯಿಂದ ವಿದ್ಯಾರ್ಥಿ ಅರ್ಜುನ್ ಅವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಲೆಯ ಅಧ್ಯಕ್ಷರಾದ ಡಾಕ್ಟರ್ ವೇಣುಗೋಪಾಲ್ ರವರು, ನಮ್ಮ ಶಾಲೆಯ ವಿದ್ಯಾರ್ಥಿ ಶಾಲೆಗೂ ಹಾಗೂ ಜಿಲ್ಲೆಗೆ ಕೀರ್ತಿಯನ್ನು ತಂದಿರುತ್ತಾರೆ ಎಂದು ಮಾಧ್ಯಮಗಳಿಗೆ ತಿಳಿಸಿದರು.
ಏನು ನಮ್ಮ Vision India Public School C B S E ಸಿಲೆಬಸ್ನ ಸ್ಕೂಲ್ನಲ್ಲಿ ಪ್ರೈಮರಿ ಮತ್ತು ಹೈಸ್ಕೂಲ್ ತನಕ, ಪ್ರೈಮರಿಯಿಂದ ಹೈಸ್ಕೂಲ್ ತನಕ ವಿದ್ಯಾಭ್ಯಾಸ ಪಡೆದಿರ್ತಕ್ಕಂಥ ಅರ್ಜುನ್ ಎಂಬ ವಿದ್ಯಾರ್ಥಿ ಗೊಟ್ಟುಕುಂಟೆ ಗ್ರಾಮದ ಜಿ ಟಿ ವೆಂಕಟರಮಣಪ್ಪ ಮತ್ತು ಎಸ್ ಸಿ ಪರಿಮಳ ಎಂಬ ದಂಪತಿಗಳ ಸುಪುತ್ರ ಅರ್ಜುನ್ ಎಂಬ ವಿದ್ಯಾರ್ಥಿ ಏನು ಎರಡ್ ಸಾವಿರದ ಇಪ್ಪತ್ತೈದು I I T J E E exams ಅಲ್ಲಿ ಮೇನ್ಸ್ ಅಲ್ಲಿ ನಾಲ್ಕನೇ ರ್ಯಾಂಕು, ಅಡ್ವಾನ್ಸ್ಡ್ ಅಲ್ಲಿ ಹನ್ನೊಂದನೇ ರ್ಯಾಂಕು, ಫಸ್ಟ್ ಅಟೆಂಪ್ಟ್ ಪ್ರಥಮ ಪ್ರಯತ್ನದಲ್ಲೇ ಇಂಥ ಒಂದು ಅದ್ಭುತವಾದ ಸಾಧನೆ ಮಾಡಿರ್ತಕ್ಕಂಥ ಅರ್ಜುನ್ ಎಂಬ ನಮ್ಮ ವಿಷನ್ ಇಂಡಿಯಾ ಪಬ್ಲಿಕ್ ಸ್ಕೂಲ್ನ ವಿದ್ಯಾರ್ಥಿ ಇಂಥ ಒಂದು ಅದ್ಭುತ ಸಾಧನೆ ಮಾಡಿರ್ತಕ್ಕಂಥ ವಿದ್ಯಾರ್ಥಿಯ ಒಂದು ಈ ಒಂದು ಸಾಧನೆಗೆ ಕಾರಣಕರ್ತರಾಗಿರ್ತಕ್ಕಂಥ ಅವರ ಪೋಷಕರು ಮತ್ತು ನಮ್ಮ ಶಾಲೆಯ ಶಿಕ್ಷಕ ಸಿಬ್ಬಂದಿಗಳಿಗೆ ಮತ್ತು ಇಂಥ ಒಂದು ಪ್ರೋತ್ಸಾಹ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ನಾನು ಈ ಒಂದು ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ, ಅರ್ಜುನ್ ನಮ್ಮ ವಿಷನ್ ಇಂಡಿಯಾ ಪಬ್ಲಿಕ್ ಸ್ಕೂಲ್ನ ವಿದ್ಯಾರ್ಥಿ ಅಂತ ಹೇಳಿ ಹೆಮ್ಮೆ ಪಡ್ತಾ, ಅರ್ಜುನ್ನ ಇಂಥ ಒಂದು ಅಮೋಘ ಸಾಧನೆಗೆ ನಾನು ಅಭಿನಂದನೆಗಳನ್ನ ತಿಳಿಸೋದಕ್ಕೆ ಇಚ್ಛೆ ಪಡ್ತೀನಿ. I I T J E advanced ಅಲ್ಲಿ ರಾಷ್ಟ್ರದಲ್ಲೇ ಹನ್ನೊಂದನೇ ರ್ಯಾಂಕ್ ಪಡೆದು ಇಡೀ ದೇಶದಲ್ಲೆಲ್ಲ ಪ್ರಪಂಚದಲ್ಲೇ ಕಂಪ್ಯೂಟರ್ ಸೈನ್ಸ್ ಅಲ್ಲಿ I I T Bombay number one ಸ್ಥಾನದಲ್ಲಿದೆ. ಈ I I T ಬಾಂಬೆನಲ್ಲಿ computer science ಕೋರ್ಸ್ಗೆ ಸೇರಿರ್ತಕ್ಕಂಥ ನಮ್ಮ ವಿಷನ್ ಇಂಡಿಯಾ ಪಬ್ಲಿಕ್ ಸ್ಕೂಲ್ನ ವಿದ್ಯಾರ್ಥಿಯಾದ ಅರ್ಜುನ್ಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ನಮ್ಮ ಶ್ರೀನಿವಾಸ್ಪುರದಲ್ಲಿ ನೂತನವಾಗಿ ಎ ಎಸ್ ಆರ್ ಪ್ಯಾಲೇಸ್ ಆರಂಭಗೊಂಡಿದೆ. ಇದು ಎಲ್ಲಿದೆ ಅನ್ಕೊಂಡಿದ್ದೀರಾ? ಶ್ರೀನಿವಾಸ್ಪುರದಿಂದ ಮೂರು ಕಿಲೋಮೀಟರ್ ದೂರದಲ್ಲಿರುವ ಪುಂಗನೂರು ಕ್ರಾಸ್ ಹತ್ತಿರ ಲೊಕೇಟ್ ಆಗಿದೆ. ಒಂದು ಬಾರಿ ನೀವು ವಿಸಿಟ್ ಮಾಡಿ. ನಮ್ಮಲ್ಲಿ birthday celebration, anniversary celebration, marriages, mom to be, office meetings, party meetings, bride to be, pre wedding, post wedding ಇವೆಲ್ಲ ಕಡಿಮೆ ಬಜೆಟ್ನಲ್ಲಿ ಮಾಡಿಕೊಡುತ್ತಿದ್ದಾರೆ. ಈ ಕೂಡಲೇ ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಸ್ಗೆ ಸಂಪರ್ಕಿಸಿ: nine double eight zero five three one one six three, nine one four one four five double zero one nine.